ಕುಮಟಾ ತಾಲೂಕಿನ ವಾಲ್ಗಳ್ಳಿಯ ನೀರಕೇರಿ ಬಳಿ ಪಿಡಬ್ಲ್ಯೂಡಿಯಿಂದ ಕೈಗೊಂಡ ಕಾಂಕ್ರೀಟ್ ರಸ್ತೆ ಕಾಮಗಾರಿಯ ಎರಡೂ ಬದಿ ರಸ್ತೆಯನ್ನು ಸಂಪರ್ಕಿಸುವ ಕಾಮಗಾರಿ ಕೈಗೊಳ್ಳದ ಕಾರಣ ಅಪಘಾತ ಎದುರಾಗುವ ಆತಂಕ ವಾಹನ ಸವಾರರನ್ನ ಕಾಡಿದೆ.
ಹೌದು, ಕುಮಟಾ ತಾಲೂಕಿನ ವಾಲಗಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನೀರಕೇರಿ ಮೂಲಕ ಕುಮಟಾ ಸಿದ್ದಾಪುರ ರಾಜ್ಯ ಹೆದ್ದಾರಿ ಹಾದು ಹೋಗಿದೆ. ಆ ನೀರಕೇರಿ ಭಾಗದ ಹೆದ್ದಾರಿಯಲ್ಲಿ ವಿಪರೀತ ಹೊಂಡಗಳು ಬಿದ್ದು ಮಳೆ ನೀರು ಸದಾ ನಿಲ್ಲುವಂತಾಗಿ ಇಂಗು ಗುಂಡಿಗಳಂತಾಗಿದ್ವು. ಈ ರಾಜ್ಯ ಹೆದ್ದಾರಿಯ ನಿರ್ವಹಣೆ ವಹಿಸಿಕೊಂಡಿರುವ ಪಿಡಬ್ಲ್ಯೂಡಿಯು ಇತ್ತೀಚೆಗೆ ಈ ಭಾಗದಲ್ಲಿ ಸುಮಾರು ಐವತ್ತು ಮೀಟರ್ ಉದ್ದದ ಕಾಂಕ್ರೀಟ್ ರಸ್ತೆ ನಿರ್ಮಿಸಿ ಅಲ್ಲಿ ಬಿದ್ದ ಹೊಂಡಗಳನ್ನು ಮುಚ್ಚಲಾಗಿದೆ. ಆದರೆ ಆ ಕಾಂಕ್ರೀಟ್ ರಸ್ತೆಯಿಂದ ಡಾಂಬರ್ ರಸ್ತೆಯನ್ನು ಸಂಪರ್ಕಿಸುವ ಕಾಮಗಾರಿಯನ್ನ ಕೈಗೊಂಡಿಲ್ಲ. ಹಾಗಾಗಿ ರಸ್ತೆಯ ಎರಡು ಬದಿಯಿಂದ ಬರುವ ವಾಹನಗಳು ಈ ಕಾಂಕ್ರೀಟ್ ರಸ್ತೆಯನ್ನು ಏರುವಾಗ ಮತ್ತು ಇಳಿಯುವಾಗ ಬೃಹತ್ ಹಂಪಿನಂತೆ ಭಾಸವಾಗುತ್ತದೆ. ವಾಹನಗಳು ರಸ್ತೆ ಚೆನ್ನಾಗಿದೆ ಎಂದು ವೇಗವಾಗಿ ಬಂದರೆ ಒಮ್ಮೆಲೆಯೇ ಹಾರಿ ಬೀಳುವ ಸಾಧ್ಯತೆ ಅಧಿಕವಾಗಿದೆ. ಬೆಳಗಿನ ಅವಧಿಯಲ್ಲಿ ಬ್ರೇಕ್ ಹಾಕಿ ನಿಧಾನವಾಗಿ ಸಾಗಬಹುದು. ಆದರೆ ರಾತ್ರಿ ವೇಳೆಯಲ್ಲಿ ಗೋಚರಿಸದ ಕಾರಣ ಅಪಘಾತಗಳಾಗುವ ಸಾಧ್ಯತೆ ಅಧಿಕವಾಗಿದೆ. ಅದರಲ್ಲೂ ದ್ವಿಚಕ್ರ ಮತ್ತು ತ್ರಿಚಕ್ರ ವಾಹನಗಳು ವೇಗವಾಗಿ ಬಂದರೆ ಸ್ಕಿಡ್ ಆಗಿ ಬಿದ್ದು ಸವಾರರು ಗಂಭೀರ ಗಾಯಗೊಳ್ಳುವ ಸಾಧ್ಯತೆ ಅಧಿಕವಾಗಿದೆ. ಇತ್ತೀಚೆಗೆ ಕೆಲ ಬೈಕ್ ಸವಾರರು ಬಿದ್ದು ಪೆಟ್ಟು ಮಾಡಿಕೊಂಡ ಘಟನೆಗಳು ಕೂಡ ವರದಿಯಾಗಿದೆ. ಹಾಗಾಗಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ತುರ್ತಾಗಿ ಕಾಂಕ್ರೀಟ್ ರಸ್ತೆಯನ್ನು ಸಂಪರ್ಕಿಸುವ ಕಾಮಗಾರಿ ಕೈಗೊಳ್ಳಬೇಕು. ಇಲ್ಲವಾದರೆ ಇದರಿಂದಾಗುವ ಅಪಘಾತಕ್ಕೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು, ಕಾಮಗಾರಿ ಕೈಗೊಂಡ ಗುತ್ತಿಗೆದಾರರೇ ಹೊಣೆಯಾಗಬೇಕಾಗುತ್ತದೆ ಎಂದು ವಾಹನ ಸವಾರರಾದ ರಾಮನಾಯ್ಕ್, ಗಜು ನಾಯ್ಕ್ ಇತರರು ಎಚ್ಚರಿಸಿದ್ದಾರೆ. Canara plus news, Kumta.